ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಮೂಲಕ ಸಾಂಪ್ರದಾಯಿಕ ಶೈಲಿಯಲ್ಲಿ ragi shavige ಹಾಗೇನೆ ಈ ragi shavige ಜೊತೆಗೆ ಕಾಯಿ ಹಾಲು, ಹುಚ್ಚೆಲ್ ಪುಡಿ ಹಾಗೇನೆ ಮುದ್ದೆ ಪಪ್ಪುನ ಸಹ ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಮನೇಲಿ ಯಾವಾಗಲಾದರೂ ragi shavige ಮಾಡಬೇಕಾದ್ರೆ ಯಾವ ರೀತಿ ಮಾಡ್ತೀನೋ ಸೊ ಅದೇ ರೀತಿಯೇ ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಖಂಡಿತ ತಪ್ಪದೆ ಒಂದ್ಸಲ ನೀವು ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ಅಷ್ಟೇ ತುಂಬ ಒಳ್ಳೆಯದು ಆವಾಗವಾಗ ಈ ರೀತಿ ragi shavige ತಿನ್ನೋದ್ರಿಂದ. ಸೊ ಬನ್ನಿ, ಇವಾಗ ಲೇಟ್ ಮಾಡ್ತೀರಾ, ಈ ragi shavige ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು ಪಟಾಪಟ್ ಅಂತ ನೋಡೋಣ. ಕಡಾಯಿಗೆ ನಾಲ್ಕು ಕಪ್ ಆಗುವಷ್ಟು ragi ಹಿಟ್ಟು ಹಾಕ್ಕೊತಾ ಇದ್ದೀನಿ. ಸೊ ಈ ragi ಹಿಟ್ಟು ಬಂದು ನಾವು ಮನೇಲಿ ಮಾಡಿಸ್ಕೊಂಡಿರುವಂಥ ragi ಹಿಟ್ಟನ್ನೇ ನಾನು ತಗೊತಾ ಇರುವಂಥದ್ದು. ನೀವು ಪಾಕೆಟ್ ragi ಹಿಟ್ಟಲ್ಲೂ ಸಹ ಶಾವಿಗೆ ಮಾಡ್ಕೋಬೋದು, ಚೆನ್ನಾಗಿ ಬರುತ್ತೆ. ಈಗ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸಹ ಹಾಕ್ಕೊಂಡು ಲೋ ಫ್ಲೇಮ್ನಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊತ ಒಂದು ಐದರಿಂದ ಆರು ನಿಮಿಷ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಈ ರೀತಿ ನಾವಿಲ್ಲಿ ragi shavigeನ ಮೊದಲಿಗೆ ರೋಸ್ಟ್ ಮಾಡಿಕೊಂಡು ಮಾಡ್ಕೊಳ್ಳೋದ್ರಿಂದ ಶಾವಿಗೆ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ, ಕಟ್ಟಾಗೋದಿಲ್ಲ. ಈಗ ನಾನಿಲ್ಲಿ ಒಂದು ಐದರಿಂದ ಆರು ಕಪ್ ಆಗುವಷ್ಟು ಆಲ್ರೆಡಿ ಚೆನ್ನಾಗಿ ಕುದಿಸ್ಕೊಂಡು ಬಿಸಿ ನೀರನ್ನು ತಗೊಂಡಿದ್ದೀನಿ. ಯಾವ ಕಪ್ಪಲ್ಲಿ ragi ಹಿಟ್ಟು ತಗೊಂಡಿದ್ದೀನೋ ಅದೇ ಕಪ್ಪಲ್ಲಿ ಒಂದು ಆರು ಕಪ್ ಆಗುವಷ್ಟು ನೀರನ್ನು ಬಿಸಿ ಮಾಡಿಕೊಂಡು, ಸೊ ಈ ragi ಹಿಟ್ಟು ಬಿಸಿ ಇರೋವಾಗಲೇ ಬಿಸಿ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸಲ ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮೊದಲಿಗೆ ಈ ರೀತಿ ಮಿಕ್ಸ್ ಮಾಡಿಕೊಂಡು ಒಂದು ನಾಲ್ಕು ಕಪ್ ಆಗುವಷ್ಟು ತಗೊಂಡಿದ್ದೀನಿ. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಪಕ್ಕಕ್ಕಿಟ್ಕೊಳ್ಳಿ, ಒಂದು ಹತ್ತು ನಿಮಿಷ. ಅಷ್ಟರಲ್ಲಿ ಮುದ್ದೆ ಪಪ್ಪುಗೋಸ್ಕರ ಕುಕ್ಕರಲ್ಲಿಗೆ ಒಂದು ಕಪ್ ಆಗುವಷ್ಟು ಅವರೇ ಬೇಳೆ ಹಾಕ್ಕೊತಾ ಇದ್ದೀನಿ. ಈಗ ನೀರನ್ನು ಸೇರಿಸ್ಕೊಂಡು ಒಂದೆರಡು ಸಲ ನೀಟಾಗಿ ವಾಶ್ ಮಾಡ್ಕೋಬೇಕು. ಒಂದು ಕಪ್ಪು ಬೇಳೆಗೆ ಎರಡು ಕಪ್ ಆಗುವಷ್ಟು ನೀರನ್ನು ಹಾಕ್ಕೊಂಡ್ರೆ ಕರೆಕ್ಟಾಗಿ ಸರಿ ಹೋಗುತ್ತೆ. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಮೀಡಿಯಂ ಫ್ಲೇಮ್ನಲ್ಲಿ ಒಂದೆರಡರಿಂದ ಮೂರು ವಿಷಲ್ ಬರೋದಕ್ಕೆ ಬಿಟ್ಟು ವಿಷಲ್ ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಡಿ. ಅಷ್ಟರಲ್ಲಿ ನಾನಿಲ್ಲಿ ಹುಚ್ಚೆಳ್ಳು ಪುಡಿಗೋಸ್ಕರ ಒಂದು ಕಪ್ ಆಗುವಷ್ಟು ಹುಚ್ಚೆಳ್ಳನ್ನು ಹಾಕ್ಕೊತಾ ಇದ್ದೀನಿ. ಈಗ ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕಾಗತ್ತೆ. ಸೊ ನಾರ್ಮಲಾಗಿ ಜೀರಿಗೆ ಯಾವ ಥರ ಸಿಡಿಯುತ್ತೋ ಅದೇ ಥರನೇ ಸಿಡಿಯುತ್ತೆ, ಅಷ್ಟಾದರೆ ಸಾಕು. ಫ್ಲೇಮ್ನ ಆಫ್ ಮಾಡಿಕೊಂಡು ಇದನ್ನು ಒಂದು ಚಿಕ್ಕ ಮಿಕ್ಸಿ ಜಾರಲ್ಗೆ ತಗೋಬೇಕು. ಸೊ ಈಗ ಇದ್ರ ಜೊತೆಲ್ಗೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಸೊ ಸಕ್ಕರೆ ಹಾಕೋದ್ರಿಂದ ಸ್ವಲ್ಪ ಸ್ವೀಟಾಗಿ ಚೆನ್ನಾಗಿರುತ್ತೆ ಪುಡಿ. ಹಾಗೆಯೇ ಒಂದು ಎರಡು ಏಲಕ್ಕಿನ ಸಹ ಹಾಕ್ಕೊಂಡು ಮಧ್ಯ ಮಧ್ಯದಲ್ಲಿ ಮಿಕ್ಸ್ ಮಾಡ್ಕೊತ ಎಷ್ಟು ಸಾಧ್ಯವಾಗುತ್ತೋ ಅಷ್ಟೊಂದು ಸ್ಮೂತಾಗಿ ನಾವಿಲ್ಲಿ ಈ ರೀತಿ ಪುಡಿ ಮಾಡ್ಕೊತ ತಗೋಬೇಕು. ಸೊ ನಮಗಿವಾಗ ragi shavigeಗೆ ಬೇಕಾಗಿರುವಂಥದ್ದು ಹುಚ್ಚೆಲ್ ಪುಡಿ ಅನ್ನೋದು ಸಿಂಪಲ್ಲಾಗಿ ರೆಡಿಯಾಗೋಗಿದೆ. ಸೊ ಈ ರೀತಿಯಾಗಿ ನೀವು ಹುಚ್ಚೆಲ್ ಪುಡಿ ಬದಲಾಗಿ ನೀವು ಬೇರೆ ಪುಡಿನ ಸಹ ತಗೋಬೋದು. ಆಲ್ರೆಡಿ ಅದ್ರ ವಿಡಿಯೋನು ಸಹ ನಾನು ಅಪ್ಲೋಡ್ ಮಾಡಿದ್ದೀನಿ, ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡಿ. ಈಗ ಕಾಯಿ ಹಾಲನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಈ ragi shavigeಗೆ ಮೇಯ್ನ್ ಆಗಿರುವಂಥದ್ದು ಕಾಯಿ ಹಾಲು ಟೇಸ್ಟ್. ಈಗ ಚಿಕ್ಕ ಪ್ಯಾನಲ್ಗೆ ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ, ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆನ ಸಹ ಹಾಕ್ಕೊಂಡು ಚೆನ್ನಾಗಿ ಲೋ ಫ್ಲೇಮ್ನಲ್ಲಿ ರೋಸ್ಟ್ ಮಾಡ್ಕೋಬೇಕು. ಅಕ್ಕಿ ಅನ್ನೋದು ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆಗುತ್ತೆ. ಇಷ್ಟಾದರೆ ಸಾಕು. ಫ್ಲೇಮ್ನ ಆಫ್ ಮಾಡ್ಕೊಂಬಿಡಿ. ಈಗ ಇದನ್ನು ತಗೊಂಡು ಒಂದು ಮಿಕ್ಸಿ ಜಾರಲ್ಗೆ ಹಾಕ್ಕೋಬೇಕು. ಹಾಗೆಯೇ ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಗೋಡಂಬಿನ ಸಹ ಹಾಕ್ಕೊತಾ ಇದ್ದೀನಿ. ಮೊದಲಿಗೆ ಈ ಗೋಡಂಬಿ ಗಸಗಸೆ ಅಕ್ಕಿನ ಗ್ರೈಂಡ್ ಮಾಡ್ಕೊಳ್ಳಿ, ನಾನು ಮರ್ತೋಗಿತ್ತು. ಸೊ ಗ್ರೈಂಡ್ ಮಾಡ್ಕೊಂಡಿದ್ದಾದ ನಂತರ ಒಂದೆರಡು ಕಪ್ ಆಗುವಷ್ಟು ಹಸಿ ಕೊಬ್ಬರಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೋಬೇಕು. ಒಂದು ಎಂಟರಿಂದ ಹತ್ತು ಏಲಕ್ಕಿನ ಸಹ ಹಾಕ್ಕೊಂಡು ಮೊದಲಿಗೆ ಒಂದ್ಸಲ ಈ ರೀತಿ ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡ್ಕೊಂಡಿದ್ದಾದ ನಂತರ ಒಂದು ಲೀಟರ್ ಆಗುವಷ್ಟು ನೀರನ್ನು ಸೇರಿಸಿ ಸ್ಮೂತಾಗಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸ್ಮೂತಾಗಿ ನಾವು ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸೊ ಗ್ರೈಂಡ್ ಮಾಡ್ಕೊಂಡಿರುವಂಥದ್ದು ಇದನ್ನು ಒಂದು ಕಡಾಯಿಯಲ್ಲಿಗೆ ಹಾಕ್ಕೊತಾ ಇದ್ದೀನಿ. ಹಾಗೇನೆ ಒಂದು ಲೀಟರ್ ಆಗುವಷ್ಟು ನೀರನ್ನು ಹಾಕ್ಕೊತಾ ಇದ್ದೀನಿ. ಸೊ ಈ ಕಡಾಯಿ ನನಗೆ ಸ್ವಲ್ಪ ಚಿಕ್ಕದು ಅನಿಸ್ಬಿಡ್ತು. ಸೊ ಹಾಗಾಗಿ ಈ ರೀತಿ ಮತ್ತೊಂದು ಕಡಾಯಿಯಲ್ಲಿಗೆ ನಾನು ದೊಡ್ಡದ್ರಲ್ಲಿಗೆ ಸೇರಿಸ್ಕೊತಾ ಇದ್ದೀನಿ. ಒಂದೆರಡು ಕಪ್ ಆಗುವಷ್ಟು ಬೆಲ್ಲ ಹಾಕ್ಕೊತಾ ಇದ್ದೀನಿ. ನಿಮಗೆ ಸ್ವೀಟ್ ನೋಡಿಕೊಂಡು ನೀವು ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ನಾನಾದರೆ ಇಲ್ಲಿ ಒಂದೆರಡು ಕಪ್ ಆಗುವಷ್ಟು ಬೆಲ್ಲನ ಹಾಕ್ಕೊಂಡು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ಗಟ್ಟಿ ಅನಿಸ್ತು ನನಗೆ, ಹಾಗಾಗಿ ಮತ್ತೊಂದು ಅರ್ಧ ಲೀಟರ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಹೈ ಫ್ಲೇಮ್ನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಒಂದ್ಸಲ ಚೆನ್ನಾಗಿ ಕುದಿಸ್ಕೋಬೇಕು. ನೋಡ್ಕೊಳ್ಳಿ, ಹುಕ್ಕೋಗ್ಬಿಡತ್ತೆ. ಸೊ ಹೈ ಫ್ಲೇಮ್ನಲ್ಲಿ ಈ ರೀತಿ ಹುಕ್ಕು ಬರುವಂತಹ ಟೈಮಲ್ಲಿ ಮತ್ತೊಂದು ಸಲ ಮಿಕ್ಸ್ ಮಾಡಿಕೊಂಡು ಇವಾಗ ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಕಾಯಿಸ್ಕೋಬೇಕು ಈ ಕಾಯಿ ಹಾಲನ್ನು. ಸೊ ಒಂದು ಐದಾರು ನಿಮಿಷ ಆದ ನಂತರ ಕನ್ಸಿಸ್ಟೆನ್ಸಿ ಅನ್ನೋದು ಈ ರೀತಿಯಾಗಿರುತ್ತೆ. ಸೊ ನಮ್ಗಿವಾಗ ಕಾಯಿ ಹಾಲು ಅಥವಾ ಪಾನಕ ಅನ್ನೋದು ರೆಡಿ ಆಗೋಯ್ತು. ಈಗ ಫ್ಲೇಮ್ನ ಆಫ್ ಮಾಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿ ಪಕ್ಕಕ್ಕಿಟ್ಕೊಳ್ಳಿ. ಸೊ ಅಷ್ಟರಲ್ಲಿ ಮುದ್ದೆ ಪಪ್ಪುಗೋಸ್ಕರ ಬೇಳೆ ಇಕ್ಕಿದ್ರಲ್ವಾ, ಅದೊಂದು ಮೂರು ವಿಷಲ್ ಬಂದು ವಿಷಲ್ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೆ. ಈಗ ಲಿಡ್ಡನ್ನು ಓಪನ್ ಮಾಡಿಕೊಂಡು ನಿಮ್ಗಿಲ್ಲಿ ಬೇಳೆನ ತೋರಿಸ್ತಾ ಇದ್ದೀನಿ ನೋಡಿ. ಬೇಳೆ ಅನ್ನೋದು ಈ ರೀತಿ ಸಾಫ್ಟಾಗಿ ಬೆಂದೋಗಿರ್ಬೇಕು. ಸೊ ಇದರಲ್ಲಿ ಇನ್ನೂ ಎಕ್ಸ್ಟ್ರಾ ನೀರೇನಾದರೂ ಇದ್ದರೆ ಈ ರೀತಿ ಒಂದು ಬೌಲಲ್ಗೆ ಸ್ಟ್ರೈನರ್ನ ಇಟ್ಕೊಂಡು ಈ ಬೇಳೆನ ತಗೊಂಡು ಒಂದೆರಡು ನಿಮಿಷ ಪಕ್ಕಕ್ಕೆ ಇಟ್ಕೊಳ್ಳಿ. ಎಕ್ಸ್ಟ್ರಾ ಇರುವಂತಹ ನೀರನ್ನೋದು ಕೆಳಗಡೆ ಬಂದ್ಬಿಡುತ್ತೆ. ಅಷ್ಟರಲ್ಲಿ ನಾವಿಲ್ಲಿ ragi ಹಿಟ್ಟಿಗೆ ಬಿಸಿ ನೀರನ್ನು ಹಾಕಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಪಕ್ಕಕ್ಕೆ ಇಟ್ಕೊಂಡಿದ್ದೀರಲ್ವಾ. ಸೊ ಈಗ ಲಿಡ್ಡನ್ನು ತೆಗೆದು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ. ಇನ್ನೂ ತುಂಬ ಬಿಸಿ ಇರುತ್ತೆ ಇದು. ಸೊ ಈವಾಗ ಇನ್ನೂ ಉಳಿದಿರ್ತಕ್ಕಂಥ ನೀರಿರುತ್ತೆ, ಅದು ಸ್ವಲ್ಪ ಉಗುರು ಬೆಚ್ಚಗೆ ಇರುತ್ತೆ, ಪೂರ್ತಿಯಾಗಿ ತಣ್ಣಗಾಗಿರೋದಿಲ್ಲ. ಆ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಾವಿಲ್ಲಿ ನೀರನ್ನು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಈಗ ಈ ರೀತಿ ಹಗಲವಾಗಿರುವಂಥ ಒಂದು ತಟ್ಟೆ ಇಲ್ಲಾಂತಂದರೆ ಪಾತ್ರೆಗೆ ಇದನ್ನು ತಗೊಂಡು ಹಿಟ್ಟನ್ನು ಚೆನ್ನಾಗಿ ನಾದ್ಕೋಬೇಕು. ಇವಾಗೂ ಬಿಸಿ ಇರುತ್ತೆ. ಸೊ ಈ ಕೈಗೆ ಸ್ವಲ್ಪ ನೀರನ್ನು ಹಚ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ಜೊತೆಗೆ ನಾವಿಲ್ಲಿ ಈ ರೀತಿ ನಾದ್ಕೊಳ್ಳೋವಾಗ ನೀರನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ನಾನು ತಗೊಂಡಿರ್ತಕ್ಕಂಥ ಆರು ಕಪ್ ನೀರಲ್ಲಿ ಐದೂವರೆ ಕಪ್ ಆಗುವಷ್ಟು ನೀರನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗಾಗಿನೇ ನೀವಿಲ್ಲಿ ನೋಡಿಕೊಂಡು ನೀರನ್ನು ಅಡ್ಜಸ್ಟ್ ಮಾಡ್ಕೋಬೇಕು. ಕೆಲವೊಂದು ಟೈಮು ಹೆಚ್ಚು ಕಡಿಮೆ ಆಗ್ಬೋದು ನೀರನ್ನೋದು ragi ಹಿಟ್ಟ ಮೇಲೆ ಡಿಪೆಂಡ್ ಆಗತ್ತೆ. ಸೊ ಈ ರೀತಿಯಾಗಿ ಸಾಫ್ಟಾಗಿ ಒಂದು ಐದರಿಂದ ಆರು ನಿಮಿಷ ಹಿಟ್ಟನ್ನು ನಾದ್ಕೋಬೇಕಾಗತ್ತೆ. ಜೊತೆಗೆ ಈ ರೀತಿ ಸ್ವಲ್ಪ ಸಾಫ್ಟಾಗಿರಬೇಕು. ಈಗ ಮತ್ತೆ ಅದೇ ಕಡಾಯಿಯಲ್ಲಿಗೆ ಈ ಹಿಟ್ಟನ್ನು ತಗೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿ ಪಕ್ಕಕ್ಕಿಟ್ಕೊಳ್ಳಿ.
ಶಾವಿಗೆ ಪ್ರೆಸ್ ಮಾಡ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ನಾನಿಲ್ಲಿ ಚಕ್ಲಿ ಮೇಕರ್ನ ತಗೊಂಡಿದ್ದೀನಿ. ಸೊ ಈ ಮೋಲ್ಡ್ಗೆ ಇವಾಗ ಸ್ವಲ್ಪ ಎಣ್ಣೆ ಹಾಗೇನೆ ನಾವು ಯಾವುದು ಶಾವಿಗೆ ಪ್ರೆಸ್ ಮಾಡೋದಕ್ಕೆ ಪ್ಲೇಟ್ ತಗೊತೀರಲ್ವ, ಸಣ್ಣ ಹೋಲ್ಸ್ ಇರುವಂಥದ್ದು, ಅದಕ್ಕೆಲ್ಲನೂ ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡಿಕೊಂಡು ಪಕ್ಕಕ್ಕಿಟ್ಕೊಳ್ಳಿ. ಈಗ ರಾಗಿ ಹಿಟ್ಟನ್ನು ಯಾವ ಎಷ್ಟು ಹಿಡಿಯುತ್ತೆ ಮೋಲ್ಡ್ಗೆ ಅಷ್ಟು ಉಂಡೆನ ಮಾಡಿಕೊಂಡು ಮತ್ತೆ ಚೆನ್ನಾಗಿ ಕೈಯಲ್ಲಿ ಒಂದ್ಸಲ ನಾದ್ಕೊಂಡು ಸ್ಮೂತಾಗಿ ಈ ರೀತಿ ಸಿಲಿಂಡ್ರಿಕಲ್ ಶೇಪ್ಗೆ ಮಾಡಿಕೊಂಡು ಚಕ್ಲಿ ಮೋಲ್ಡ್ಗೆ ಫಿಲ್ ಮಾಡ್ಕೋಬೇಕು. ಈಗ ಕ್ಯಾಪ್ನ ತಗೊಂಡು ಟೈಟಾಗಿ ಸೀಲ್ ಮಾಡ್ಕೊಬಿಡಿ. ಈಗ ನಾನು ಇಲ್ಲೊಂದು ಪ್ಲೇಟ್ ತಗೊಂಡಿದ್ದೀನಿ. ಈ ಪ್ಲೇಟಲ್ಲಿ ಒಂದು ಸೌಟ್ನ ತಗೊಂಡಿದ್ದೀನಿ, ಈ ರೀತಿ ಹೋಲ್ಸಿರುವಂಥದ್ದು. ಇದ್ರ ಮೇಲ್ಗಡೆ ಇವಾಗ ಶಾವಿಗೆನ ಪ್ರೆಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿಯಾಗಿ ಸೌಟ್ ಮೇಲೆ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ಇಡ್ಲಿ ಪ್ಲೇಟಲ್ಸ್ಗೆ ಈಸಿಯಾಗಿ ಹಾಕ್ಕೋಬೋದು. ಹಾಗಾಗಿ ಅಷ್ಟೇ, ನೀವು ಬೇಕು ಅಂತಂದರೆ ಡೈರೆಕ್ಟಾಗಿ ಪ್ಲೇಟ್ಸ್ ಮೇಲೆ ಈ ರೀತಿ ಪ್ರೆಸ್ ಮಾಡ್ಕೋಬೋದು ಶಾವಿಗೆನ. ಸೊ ನೋಡಿ, ಈಗ ನಾನು ಈ ರೀತಿ ಪ್ರೆಸ್ ಮಾಡ್ಕೊಂಡಿದ್ದೀನಿ ಒಂದು ಶಾವಿಗೆನ. ಸಣ್ಣ ಸಣ್ಣದಾಗಿರುವಂಥ ಹೋಲ್ಸ್ ತಗೋಬೇಕು ಶಾವಿಗೆಗೆ. ಈಗ ಇಡ್ಲಿ ಪ್ಲೇಟ್ ತಗೊಂಡಿದ್ದೀನಿ. ಇದ್ರ ಮೇಲ್ಗಡೆ ಕಾಟನ್ ಕ್ಲಾತ್ ಬರುತ್ತಲ್ಲ, ಸೊ ಅದನ್ನು ಒದ್ದೆ ಮಾಡಿಕೊಂಡು ಇದ್ರ ಮೇಲ್ಗಡೆ ಹಾಕ್ಕೊಂಡು ನಾವು ಪ್ರೆಸ್ ಮಾಡ್ಕೊಂಡಿರ್ತಕ್ಕಂಥ ಈ ಶಾವಿಗೆನ ಈ ರೀತಿ ಈಸಿಯಾಗಿ ಹಾಕ್ಕೋಬೋದು. ನೀವು ಬೇಕು ಅಂತಂದರೆ ಡೈರೆಕ್ಟಾಗಿ ಪ್ರೆಸ್ ಮಾಡ್ಕೊಳ್ಳಿ, ಏನೂ ಆಗೋದಿಲ್ಲ. ಸೊ ಈಗ ನೋಡಿ, ಈ ರೀತಿ ಎಲ್ಲೂ ಕಟ್ ಆಗದಿರ ಎಷ್ಟು ಪರ್ಫೆಕ್ಟಾಗಿ ನಮ್ಗೆ ಇವಾಗ ಶಾವಿಗೆ ಪ್ರೆಸ್ ಆಗ್ತಿದೆಯೋ ಅಂತ ನೋಡ್ತಿದ್ದೀರಲ್ವಾ. ಸೊ ಈ ಮೆಥಡ್ನಲ್ಲಿ ನೀವು ಹಿಟ್ಟನ್ನು ರೆಡಿ ಮಾಡ್ಕೊಂಡು ಮಾಡಿದ್ರೂ ಸಹ ನೀವು ಈಸಿಯಾಗಿ ಫಸ್ಟ್ ಟೈಮ್ ಮಾಡಿದ್ರು ಸಹ ರಾಗಿ ಶಾವಿಗೆನ ಮಾಡ್ಕೋಬೋದು. ಸೊ ಇಲ್ಲಾಂತಂದರೆ ಕೆಲವರು ನಾರ್ಮಲ್ ಆಗಿ ರಾಗಿ ಶಾವಿಗೆ ಮಾಡೋವಾಗ ಹಿಟ್ಟನ್ನು ಒಂದೇ ಟೈಮ್ ಬೈ ಬೇಯಿಸ್ಕೊಂಡು ಪ್ರೆಸ್ ಮಾಡ್ಕೊತಾರೆ. ಸೊ ಆ ರೀತಿ ಫಸ್ಟ್ ಟೈಮ್ ಮಾಡೋರಿಗೆ ಕಷ್ಟ ಆಗತ್ತೆ. ಬಟ್ ಈ ರೀತಿಯಾಗಿ ನೀವು ಫಸ್ಟ್ ಟೈಮ್ ಮಾಡ್ತಿದ್ರೆ ಈಸಿಯಾಗಿ ಮಾಡ್ಕೋಬೋದು. ಸೊ ಈಗ ಎಲ್ಲ ರಾಗಿ ಶಾವಿಗೆನ ಎಷ್ಟು ಹಿಡಿಯುತ್ತೆ ಪ್ಲೇಟ್ಗೆ ಅಷ್ಟನ್ನ ಪ್ರೆಸ್ ಮಾಡಿಕೊಂಡು ಬೇಯಿಸ್ಕೋಬೇಕಾಗತ್ತೆ. ಆಲ್ರೆಡಿ ನಾನಿಲ್ಲಿ ಇಡ್ಲಿ ಪಾತ್ರೆಗೆ ನೀರನ್ನು ಹಾಕ್ಕೊಂಡು ನೀರನ್ನು ಚೆನ್ನಾಗಿ ಕುದಿಸ್ಕೊಂಡಿದ್ದು ಆದ ನಂತರ ನಾವು ಈ ರೀತಿ ಶಾವಿಗೆನ ಪ್ರೆಸ್ ಮಾಡಿ ಪ್ಲೇಟಲ್ಲಿಗೆ ತಗೊಂಡಿದ್ದೀರಲ್ವ, ಅದನ್ನು ಒಂದೊಂದಾಗೆ ಇಟ್ಕೊತಾ ಇದ್ದೀನಿ. ಇಟ್ಕೊಂಡಿದ್ದಾದ ನಂತರ ಇದ್ರ ಮೇಲ್ಗಡೆನೂ ಅಷ್ಟೇ ಈ ರೀತಿ ಕಾಟನ್ ಕ್ಲಾತ್ನ ಕ್ಲೋಸ್ ಮಾಡ್ಕೊಬಿಡಬೇಕು. ಸೊ ಮರಿದಿರ ಈ ಕಾಟನ್ ಕ್ಲಾತನ್ನು ಒದ್ದೆ ಮಾಡ್ಕೋಬೇಕಾಗತ್ತೆ, ಇಲ್ಲಾಂತಂದರೆ ಅಂಟ್ಕೊಬಿಡುತ್ತೆ ಶಾವಿಗೆ ಅನ್ನೋದು. ಈಗ ಲಿಡ್ಡನ್ನು ಕ್ಲೋಸ್ ಮಾಡಿಕೊಂಡು ಮೀಡಿಯಮ್ ಫ್ಲೇಮ್ನಲ್ಲಿ ಒಂದು ಎಂಟರಿಂದ ಹತ್ತು ನಿಮಿಷ ಈ ಶಾವಿಗೆನ ಬೇಯಿಸ್ಕೋಬೇಕಾಗತ್ತೆ. ಸೊ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಮಧ್ಯದಲ್ಲಿ ಒಂದು ಆರರಿಂದ ಏಳು ನಿಮಿಷಕ್ಕೆ ಬೆಂದಿದೆಯಾ ಇಲ್ವಾ ಅಂತಂದ್ಬಿಟ್ಟು. ಕೆಲವೊಂದು ಟೈಮು ಬೇಗ ಬೆಂದೋಗ್ಬಿಡುತ್ತೆ. ಸೊ ಈಗ ಒಂದು ಹತ್ತು ನಿಮಿಷ ಆದ ನಂತರ ನಾನು ನಿಮ್ಗೆ ಇಲ್ಲಿ ಶಾವಿಗೆನ ತೋರಿಸ್ತಾ ಇದ್ದೀನಿ ನೋಡಿ, ಕರೆಕ್ಟಾಗಿ ಬೆಂದೋಗಿದೆ. ಒಂಚೂರು ತಗೊಂಡು ಕೈಯಲ್ಲಿ ಸ್ವಲ್ಪ ಈ ರೀತಿ ರೌಂಡ್ ಮಾಡಿದಾಗ ರೌಂಡಾಗಿ ಬರಬೇಕು, ಕೈಗೆ ಅಂಟ್ಕೋಬಾರ್ದು. ಸೊ ಈಗ ಕರೆಕ್ಟಾಗಿ ನಮ್ಗೆ ಇವಾಗ ಶಾವಿಗೆ ಅನ್ನೋದು ಬೆಂದೋಗಿದೆ. ಕೆಳಗಡೆ ಇಳಿಸ್ಕೊಂಡು ತಗೊಳ್ಳೋದು ಅಷ್ಟೇ. ನೀವು ನೋಡ್ತಿರ್ಬೋದು ರಾಗಿ ಶಾವಿಗೆ ಅನ್ನೋದು ಎಷ್ಟು ಚೆನ್ನಾಗಿ ಬಂದಿದೆಯೋ ಅಂತ ಅಂದ್ಬಿಟ್ಟು, ಜೊತೆಗೆ ಒಂದು ಚೂರುನು ಸಹ ಅಂಟ್ಕೊಂಡಿಲ್ಲ. ಸೊ ಈ ರೀತಿ ಕಾಟನ್ ಕ್ಲಾತ್ನ ಯೂಸ್ ಮಾಡಿಕೊಂಡು ಶಾವಿಗೆ ಮಾಡ್ಕೊಳ್ಳೋದ್ರಿಂದ ಬೇಗ ಹೊರಗಡೆ ಬಂದ್ಬಿಡುತ್ತೆ, ಅಂಟ್ಕೊಳ್ಳೋದು ಇಲ್ಲ. ಕರೆಕ್ಟಾಗಿ ನಮ್ಗೆ ಇವಾಗ ರಾಗಿ ಶಾವಿಗೆನೂ ಸಹ ಬೆಂದೋಗಿದೆ. ಸೊ ಎಲ್ಲನೂ ಸಹ ಸೇಮ್ ಇದೇ ರೀತಿನೇ ಮಾಡ್ಕೊಳ್ಳೋದು ಅಷ್ಟೇ. ಮಾಡ್ಕೊಂಡು ಪ್ಲೇಟ್ಗೆ ತೆಗೆದಿಟ್ಕೊಳ್ಳಿ. ಸೊ ಇನ್ ಕೇಸ್ ಈ ರೀತಿಯಾಗಿ ಕಾಟನ್ ಕ್ಲಾತ್ ಇಲ್ದಿರ ಹಾಗೆ ಡೈರೆಕ್ಟಾಗಿ ಇಡ್ಲಿ ಪ್ಲೇಟ್ಸಲ್ಗೆ ಪ್ರೆಸ್ ಮಾಡ್ಕೊಂಡು ಮಾಡ್ಕೋಬಹುದಾ ಅಂತ ಅನ್ನೋರ್ಗೂ ಸಹ ನಾನು ನಿಮ್ಗೆ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಸೊ ಈ ರೀತಿಯಾಗಿ ಇಡ್ಲಿ ಪ್ಲೇಟನ್ನು ತಗೊಂಡು ಇಡ್ಲಿ ಪ್ಲೇಟಲ್ಗೆ ಎಣ್ಣೆ ಇಲ್ಲಾಂತಂದರೆ ತುಪ್ಪನ ಸ್ವಲ್ಪ ನೀಟಾಗಿ ಎಲ್ಲನೂ ಗ್ರೀಸ್ ಮಾಡ್ಕೊಬಿಡ್ಬೇಕು. ತುಪ್ಪನ ಗ್ರೀಸ್ ಮಾಡ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರತ್ತೆ. ಸೊ ಈ ರೀತಿ ಗ್ರೀಸ್ ಮಾಡ್ಕೊಂಡಿದ್ದಾದ ನಂತರ ಡೈರೆಕ್ಟಾಗಿ ಈ ರೀತಿ ಹೋಲ್ಸ್ ಇರತ್ತಲ್ವ, ಅದ್ರಲ್ಲಿಗೆ ಈ ರೀತಿಯಾಗಿ ಶಾವಿಗೆನ ಪ್ರೆಸ್ ಮಾಡ್ಕೊಳ್ಳೋದು ಅಷ್ಟೇ. ಸೊ ಈ ರೀತಿ ಪ್ರೆಸ್ ಮಾಡ್ಕೊಂಡಿದ್ದಾದ ನಂತರ ನೀವು ಮೀಡಿಯಮ್ ಫ್ಲೇಮ್ನಲ್ಲಿ ಈ ಶಾವಿಗೆನ ಬೇಯಿಸ್ಕೋಬೇಕಾಗತ್ತೆ. ಸೊ ಬೇಗ ಬೆಂದೋಗ್ಬಿಡುತ್ತೆ ಈ ರೀತಿ ಡೈರೆಕ್ಟಾಗಿ ನೀವು ಶಾವಿಗೆನ ಪ್ರೆಸ್ ಮಾಡಿಕೊಂಡು ಪ್ಲೇಟಲ್ಲಿಗೆ ಮಾಡ್ಕೊಳ್ಳೋದ್ರಿಂದ. ಸೊ ಚೆಕ್ ಮಾಡ್ಕೊಳ್ಳಿ, ಒಂದು ಐದರಿಂದ ಆರು ನಿಮಿಷಕ್ಕೆ ಈ ಪ್ರಾಸೆಸ್ಸಲ್ಲಿ ನಿಮಗೆ ಶಾವಿಗೆ ಅನ್ನೋದು ಬೆಂದೋಗ್ಬಿಡುತ್ತೆ. ಈಗ ಆಲ್ರೆಡಿ ನಾನಿಲ್ಲಿ ಬೇಯಿಸಿನೂ ಸಹ ತಗೊಂಡಿದ್ದೀನಿ ನೋಡಿ. ಮೀಡಿಯಮ್ ಫ್ಲೇಮ್ನಲ್ಲಿ ಜಸ್ಟ್ ಒಂದು ಐದರಿಂದ ಆರು ನಿಮಿಷಕ್ಕೆಲ್ಲ ಬೆಂದೋಗ್ಬಿಡುತ್ತೆ. ಈಗ ನಿಮ್ಗಿಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ, ಪ್ಲೇಟ್ಗೆ ಒಂದು ಚೂರುನೂ ಸಹ ಅಂಟ್ಕೊಂಡಿಲ್ಲ. ಎಣ್ಣೆ ಸ್ವಲ್ಪ ಇಲ್ಲಾಂತಂದರೆ ತುಪ್ಪ ಸ್ವಲ್ಪನ ಗ್ರೀಸ್ ಮಾಡಿಕೊಂಡ್ರೆ ಅಂಟ್ಕೊಳ್ಳೋದಿಲ್ಲ ಈ ಶಾವಿಗೆ. ನೀವು ಈ ಥರನೂ ಸಹ ಮಾಡ್ಕೋಬೋದು. ಕಾಟನ್ ಕ್ಲಾತ್ ಇಲ್ಲಾಂತಂದರೆ ಬಾಳೆ ಎಲೆ ಇರಲೇಬೇಕಂತೇನಿಲ್ಲ. ಈಗ ಸಾರು ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಶಾವಿಗೆ ಎಲ್ಲ ರೆಡಿ ಆಗಿದ್ದಾದ ನಂತರ ನಾನಿವಾಗ ಶಾವಿಗೆ ಎಷ್ಟು ಬೇಕೋ ಅಷ್ಟು ಪ್ಲೇಟಲ್ಲಿಗೆ ತಗೋಬೇಕು. ಜೊತೆಗೆ ನಾವು ಹುಚ್ಚೆಲ್ ಪುಡಿನ ರೆಡಿ ಮಾಡಿ ಇಟ್ಕೊಂಡಿದ್ದೀರಲ್ವ, ಆ ಪುಡಿ ಹಾಗೇನೆ ಮುದ್ದೆ ಪಪ್ಪುನ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೀರಲ್ವ, ಆ ಮುದ್ದೆ ಪಪ್ಪುನ ಸಹ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಜೊತೆಗೆ ಬಿಸಿ ಬಿಸಿಯಾಗಿ ಕಾಯಿ ಹಾಲನ್ನು ಸರ್ವ್ ಮಾಡ್ಕೋಬೇಕು. ತಣ್ಣಗಾಗಿದ್ರೆ ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ತುಪ್ಪನ ಹಾಕಿ ಮಿಕ್ಸ್ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಸೊ ಇದ್ರ ಜೊತೆಯಲ್ಲಿ ನೀವು ಬೇಕು ಅಂತಂದರೆ ಕಡಲೆ ಬೀಜ ಪುಡಿನ ಸಹ ಸರ್ವ್ ಮಾಡ್ಕೋಬೋದು. ಕಾಂಬಿನೇಷನ್ನು ಸೂಪರ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಮೂಲಕ ಸಾಂಪ್ರದಾಯಿಕ ಶೈಲಿಯಲ್ಲಿ ರಾಗಿ ಶಾವಿಗೆ ಯಾವ ರೀತಿ ಮಾಡೋದು ಅಂತಂದ್ಬಿಟ್ಟು ಈ ರೀತಿ ನೀವು ಮನೇಲಿ ಮಾಡಿ ಮಾಡಿದ್ದಾದ ನಂತರ ನಿಮಗೂ ಸಹ ಯಾವ ರೀತಿ ಬಂತು ಅನ್ನೋದನ್ನು ಮರೀದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಈಸಿ ಆ್ಯಂಡ್ ಸಿಂಪಲ್ ಕ್ವಿಕ್ ರೆಸಿಪೀಸ್ಗೋಸ್ಕರ ದಯವಿಟ್ಟು ನೀವಿನ್ನೂ ನಮ್ಮ Meghashree's Kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ.